Hi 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 friends. Friends, ಇದು ಬಂದು ಬುಧವಾರದ ನನ್ನ ರೂಟೀನು. ಬುಧವಾರ ಫ್ರೆಂಡ್ಸು, ಫುಲ್ಲು ಮಳೆ ಅಂದರೆ ಮಳೆ, ಇವಾಗಂತೂ ಗೊತ್ತೇ ಇದೆ, ಎಲ್ಲ ಕಡೆಗೂ ಮಳೆ ಬರ್ತಾನೆ ಇದೆ. ಬಟ್ಟೆ ಅಂತೂ ಒಣಗೋದೇ ಇಲ್ಲ. ಹೊರಗಡೆ ಸ್ವಲ್ಪ ಹೊತ್ತು ಅಂದರೆ ಒಂದಿನ ಬಿಟ್ಟು ಮತ್ತು ನೆಕ್ಸ್ಟ್ ಡೇ ನಾನು ರೂಮಲ್ಲಿ ತಂದು ಹಾಕ್ಕೊಳ್ತೀನಿ. ರಾತ್ರಿ ಎಲ್ಲ ಫ್ಯಾನ್ ಹಾಕಿದರೆ ಬೇಗ ಆರುತ್ತೆ ಅನ್ನೋ ಉದ್ದೇಶದಿಂದ ಹಾಗೆ ಒಣಗಿರೋ ಬಟ್ಟೆನೂ ಎತ್ತಿಟ್ಟಿದ್ದೀನಿ. ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಕತೆ ಮಳೆಗಾಲ ಟೈಮಲ್ಲಿ. ಫ್ರೆಂಡ್ಸ್, ಇವತ್ತು ಬುಧವಾರ ಅಂದರೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದು ಕರೆಂಟು ಇನ್ನೂ ಬಂದಿಲ್ಲ. ಮೋಸ್ಟ್ಲಿ ಏಳು ಗಂಟೆ ಮೇಲೇ ಬರುತ್ತೆ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಕರೆಂಟ್ ತೆಗಿತಾರಂತ ಹೇಳಿದ್ರಂದರೆ ನಮಗೆ ಗೊತ್ತಾಗೋದೇ ಇಲ್ಲ. ಪಕ್ಕದ ಮನೆಯವ್ರು ಹೇಳಿದ್ರು ಇವತ್ತು ಕರೆಂಟು ಇರಲ್ಲ ಅಂತ ಅಂದು. ಹತ್ತು ಗಂಟೆಗೆ ತೆಗೆದ್ರೆ ಏಳು ಗಂಟೆ ಹೀಗೆ ಬರೋದು. ಹಾಗಾಗಿ ನಾನು ಒಂದು ಒಬ್ಬರು ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟಿದ್ದರು, ಒಂದು ಅಜ್ಜಿ ಎರಡು ಬ್ಲೌಸ್ ಕೊಟ್ಟಿದ್ದರು. ಒಂದು ಬ್ಲೌಸನ್ನು ಕಟ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲ, ಫೋನ್ ಯೂಸ್ ಮಾಡ್ತಾ ಇಲ್ಲ ಜಾಸ್ತಿ. ಹಾಗಾಗಿ ಇವತ್ತು ಒಂದು ಬ್ಲೌಸು ರೆಡಿ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸು, ರೆಡಿಯಾಗಿದೆ. ನಿಜವಾಗ್ಲೂ ಫೋನ್ ಹಿಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ, ಬಟ್ ಫೋನಲ್ಲಿ ನಮ್ಮ ಕೆಲಸಗಳು ಇರುತ್ತಲ್ವ, ವೈ ಟಿ ಬಗ್ಗೆ ವಿಡಿಯೋ ಎಡಿಟಿಂಗು ಅದು ಇದು ಮತ್ತು ಅವ್ರು ಇವರು ವಿಡಿಯೋ ನೋಡೋದು ಇದೇ ಆಗಿರುತ್ತೆ. ಇವತ್ತು ಕರೆಂಟ್ ಇಲ್ಲ, ಚಾರ್ಜ್ ಸ್ವಲ್ಪ ಇದೆ ಅಂದ್ಕೊಂಡು ಇವತ್ತು ಬ್ಲೌಸ್ ಒಂದು ದಿನಕ್ಕೇ ರೆಡಿ ಮಾಡಿಬಿಟ್ಟಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್. ಇವ್ರಿಗೆ ಉಕ್ಸು ಹಾ ಹಚ್ಚೋದಿಲ್ಲ, ಬಟನ್ ಅಂದರೆ ಗುಂಡಿ ಬರುತ್ತಲ್ವ, ಆ ಥರ ಗುಂಡಿನ ಹಾಕಬೇಕು. ಹಾಗೆ ಹೆಮ್ಮಿಂಗ್ ಮಾಡಬೇಕು ತೋಳಿಗೆ. ಇದು ಪ್ಲೇನ್ ಬ್ಲೌಸು, ಸಾದಾ ಬ್ಲೌಸು ಅಂತಾರಲ್ವ, ಆ ಥರದ್ದು ನೋಡ್ಬೋದು. ಇನ್ನೂ ಒಂದಿದೆ, ಇನ್ನೊಂದು ಲೈನಿಂಗ್ ಹಾಕಿ ಹೊಲಿಯೋದು, ಅದನ್ನು ಹೊಲಿಬೇಕು, ಯಾವಾಗಾಗುತ್ತೆ ನೋಡ್ತೀನಿ. ಮಗನೂ ಬಂದ ಸ್ಕೂಲಿಂದ ಸಂಜೆ ಆಗಿತ್ತು, ಓದ್ತಾ ಇದ್ದಾನೆ. ಅವರಿಗೆ ಟೆಸ್ಟು ಇನ್ನು ಎಫ್ ಎ ಒನ್ನು ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಓದ್ಕೊಳ್ತಾ ಇದ್ದಾನೆ. ನಾನು ನೋಡ್ಬೋದು, ಇದು ಬ್ಲೌಸ್ ರೆಡಿಯಾಗಿತ್ತು. ಈಗ ಬಟನ್ನು ಮತ್ತು ಅದಕ್ಕೆ ಇದು ಮನೆ ಮಾಡ್ತಾರಲ್ವ, ಅದನ್ನು ಮಾಡ್ತಾ ಇದ್ದೀನಿ. ಹೆಮ್ಮಿಂಗ್ ಮಾಡಬೇಕು ಅವಕ್ಕೆಲ್ಲ. ನನ್ನ ಹತ್ರ ಈ ಥರ ಏನು ಗುಂಡಿ ಇರಲಿಲ್ಲ ಅಂದರೆ ಬಟನ್ನು ಸೇಮ್ ಕಲರು ಯಾವುದಿತ್ತೋ ಅದನ್ನೇ ಹಾಕ್ತಾಯಿದ್ದೀನಿ. ಅವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಹಾಗೇನಿಲ್ಲ. ಇವಾಗ ನೋಡಿ ಈ ಥರ ಹೆಮ್ಮಿಂಗ್ ಮಾಡಬೇಕು. ಅದು ಇಷ್ಟು ಕಟ್ ಮಾಡಿಕೊಂಡು ಅದು ಬಟನ್ನಿಗೆ ಆಗಷ್ಟು ಕಟ್ ಮಾಡಿಕೊಂಡು ಈ ಥರ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ. ಸುತ್ತಲೂ ಹೆಮ್ಮಿಂಗ್ ಮಾಡಬೇಕು, ಚೆನ್ನಾಗಿ ಬರುತ್ತೆ. ಅದೇನು ದಾರ ಥ್ರೆಡ್ಡು ಬಟ್ಟೆದ್ದು ಥ್ರೆಡ್ಡು ಕೀಳೋದಿಲ್ಲ. ಫ್ರೆಂಡ್ಸು, ಇಲ್ಲಿ ನಾನು ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ಬೋದು, ಬಟ್ ಯಾರೂ ಕೊಡೋದಿಲ್ಲ. ನಮ್ಮ ಮನೆ ಹತ್ರನೇ ಪಕ್ಕದಲ್ಲಿ ಓನರೇ ಇದ್ದಾರೆ, ಬ್ಲೌಸ್ ಸ್ಟಿಚ್ ಮಾಡ್ತಾರೆ, ಅವರು ಚೆನ್ನಾಗಿ ಹೊಲಿತಾರೆ, ಅವ್ರ ಹತ್ರನೇ ಕೊಡ್ತಾರೆ. ಇಲ್ಲಿ ಸಿಟಿಗಳಲ್ಲಿ ಅಷ್ಟೊಂದು ಯಾರೂ ಕೊಡಲ್ಲ. ಹಳ್ಳಿಯಲ್ಲಾದರೆ ನಮ್ಮವರೇ ಇರ್ತಾರೆ, ಯಾರಾದರೂ ಕೊಟ್ಟರೆ ಹೊಲಿದು ಕಲಿಬೋದು. ಆದ್ರೂ ಅಜ್ಜಿ ನಮಗೆ ಪರಿಚಯ ಇರೋರೇ ಕೊಟ್ಟಿದ್ದರು, ಹೊಲಿದು ಅವ್ರದ್ದು ಒಂದು ಬ್ಲೌಸ್ ರೆಡಿ ಮಾಡಿಕೊಟ್ಟಿದ್ದೀನಿ. ಮೊದಲೇ ಒಂದು ಕೊಟ್ಟಿದ್ದು ಮೊನ್ನೆ, ಇವತ್ತು ಎರಡು ಕೊಟ್ಟಿದ್ದಾರೆ, ಒಂದು ರೆಡಿಯಾಗಿದೆ. ಫ್ರೆಂಡ್ಸ್, ಇವಾಗ ನಾನು ಹಾಕ್ಕೊಂಡಿರೋ ಬ್ಲೌಸನ್ನು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇದು ಎರಡು ಮೂರು ವರ್ಷದ ಹಿಂದೆ ನನ್ನ ಬ್ಲೌಸನ್ನು ನಾನೇ ಹೊಲ್ಕೊಳ್ಳೋದು. ಫ್ರೆಂಡ್ಸ್, ಇದು ಗುರುವಾರ ಗುರುವಾರ ನೋಡ್ಬೋದು ನಾನು ರೆಡಿಯಾಗಿದ್ದೀನಿ.
ಗುರುವಾರ ನಿಮಗೆ ಗೊತ್ತಿರೋ ಹಾಗೆಯೇ ನಾನು ರಾಯರ ಪೂಜೆನ ಮಾಡ್ತಾ ಇರ್ತೀನಿ. ಇವಾಗೂ ಕೂಡ ನಾನು ಒಂದು ಏಳು ವಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ರಾಯರ ಪೂಜೆ ಎಲ್ಲ ಆಯಿತು. ಹಾಗಾಗಿ ರಾಯರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾನು ರೆಡಿಯಾಗಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನಿಂಗು ಪೂಜೆ ಎಲ್ಲ ಆಗಿದೆ, ನೋಡ್ಬೋದು. ನಾಳೆ ಶುಕ್ರವಾರ, ನಾಳೆ ಆಷಾಢ ಶುಕ್ರವಾರ ಇರೋದ್ರಿಂದ ನಾನು ಉಪ್ಪಿನ ದೀಪ ಹಚ್ಚಬೇಕು ಅಂದ್ಕೊಂಡಿದ್ದೀನಿ ಮೂರು ವಾರ. ಹಾಗಾಗಿ ಇವತ್ತು ಎಲ್ಲ ಕ್ಲೀನ್ ಮಾಡಿ ಪೂಜೆ, ರಾಯರ ಪೂಜೆ ಕೂಡ ಇರುತ್ತಲ್ವ, ಹಾಗಾಗಿ ಕ್ಲೀನಿಂಗು ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಪೂಜೆ ಆಯಿತು. ನಾನಿವತ್ತು ದೇವ ರಾಯರ ಗುಡಿಗೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ನಾನು ಊಟ ಮಾಡೋದು ಏಳು ವಾರ. ಹಾಗಾಗಿ ಈಗ ರೆಡಿಯಾಗಿ ಹೋಗ್ತಾಯಿದ್ದೀನಿ. ನಮ್ಮ ಊರಿಂದ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿದೆ, ಅಂದರೆ ಹತ್ತು ರೂಪಾಯಿ ಚಾರ್ಜ್ ಇದೆ. ಈಗ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಹೋಗಿ ಲಾಸ್ಟ್ ವೀಕು ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು, ಹಾಗಾಗಿ ಇಬ್ಬರು ಹೋಗಿದ್ವಿ. ಈ ಸರಿ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಮಾರ್ನಿಂಗ್ ರೋಟೀನ್ ಗೊತ್ತೇ ಇರುತ್ತೆ. ಮೊದಲು ಹಸ್ಬೆಂಡ್ಗೆ ಮತ್ತು ಮಗನಿಗೆ ಎಲ್ಲ ರೆಡಿ ಮಾಡಿ ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ನಾನು ಮನೆ ಕ್ಲೀನಿಂಗು ಪೂಜೆ ಎಲ್ಲ ಮಾಡಿ ಆಮೇಲೆ ಇವಾಗ ಹೋಗ್ತಾ ಇರೋದು. ಫ್ರೆಂಡ್ಸ್, ಇಲ್ಲಿ ಕದರಮಂಡಲಿಗೆ ಅಂತ ಒಂದು ಊರಿದೆ. ಅಲ್ಲಿ ಕಾಂತೇಶ ದೇವಸ್ಥಾನ ಅಂದರೆ ಆಂಜನೇಯ ದೇವಸ್ಥಾನ ದೊಡ್ಡದಾಗಿದೆ. ಆ ಒಂದು ದೇವಸ್ಥಾನದಲ್ಲಿನೇ ರಾಯರ ಒಂದು ಬೃಂದಾವನವನ್ನು ಮಾಡಿದ್ದಾರೆ. ಅಲ್ಲಿಗೆ ನಾನು ಬರೋದು ಹತ್ತಿರ ಅಂದರೆ ನನಗದೇ, ಹಾಗಾಗಿ ನಾನು ಅವಾಗವಾಗ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀನಿ. ಲಾಸ್ಟ್ ವಿಡಿಯೋ ಕೆಲವೊಂದಿಷ್ಟು ವಿಡಿಯೋಗಳಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಹನ್ನೆರಡು ಮುಕ್ಕಾಲು ಏನೋ ಆಗಿತ್ತು ಟೈಮು. ಇವತ್ತಿನ ಅಲಂಕಾರ ಈ ರೀತಿಯಾಗಿದೆ. ಆಂಜನೇಯ ಸ್ವಾಮಿ, ಕಾಂತೇಶ ಪ್ರಸನ್ನ ಅಂತ ಹೇಳ್ತಾರೆ. ಕಾಂತೇಶ, ಭ್ರಾಂತೇಶ, ಶಾಂತೇಶ ಅಂತ ಮೂರು ದೇವಸ್ಥಾನಗಳು ಇದ್ದಾವೆ. ಈ ಶ್ರಾವಣ ಮಾಸದಲ್ಲಿ ಎಲ್ಲರೂ ಈ ಮೂರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಶ್ರಾವಣದಲ್ಲಿ ಅಂತೂ ಫುಲ್ಲು ರಶ್ ಇರುತ್ತೆ, ಹಾಗೆ ದಿನಾನೂ ಊಟನೂ ಕೂಡ ಇರುತ್ತೆ. ನಾನಿವಾಗ ಹೋಗಿ ಬಂದೆ, ಅಲ್ಲೇ ಊಟ ಇತ್ತು, ಊಟ ಮಾಡಿಕೊಂಡು ಬಂದೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವೀಕ್ ಹೋದರೆ ಸಾಧ್ಯವಾದರೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ ಇನ್ನಷ್ಟು. ಇದು ನೆಕ್ಸ್ಟ್ ಡೇ ಶುಕ್ರವಾರದ ನನ್ನ ಬ್ಲಾಗು. ಶುಕ್ರವಾರ ನಾನು ಹೇಳಿನಲ್ವ ಪೂಜೆ ಮಾಡಬೇಕು ಬೆಳಗ್ಗೆನೆ ಅಂತ. ಪೂಜೆ ಎಲ್ಲ ಆದಮೇಲೆ ನಾನು ವಿಡಿಯೋ ಮಾಡಿಕೊಂಡೆ. ಒಂದು ಆರೂವರೆ ಒಳಗಡೆನೆ ನಾನು ಉಪ್ಪಿನ ದೀಪನ ಹಚ್ಚಿದೆ. ಅದನ್ನೇನು ಫುಲ್ಲು ಶೇರ್ ಮಾಡಿಕೊಂಡಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಕೆಲಸಗಳೆಲ್ಲ ಮಾಡಿಕೊಂಡು ಪೂಜೆ ಮಾಡಿದೆ.
ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ವ, ಹಾಗಾಗಿ ಬೇಗನೆ ಪೂಜೆ ಮಾಡ್ಕೋಬೋದು ನೆ ಬುಧ ಶುಕ್ರವಾರ ದಿನ. ನಾನು ಪ್ರತಿ ವರ್ಷ ನನಗೆ ಒಂದು ಮೂರು ನಾಲ್ಕು ವರ್ಷದಿಂದನೂ ಉಪ್ಪಿನ ದೀಪನ ಹಚ್ಚುತ್ತಾ ಬಂದಿದ್ದೀನಿ. ಅದು ನಂಗೆ ವರ್ಷವೂ ರೂಢಿಯಾಗಿಬಿಟ್ಟಿದೆ ಉಪ್ಪಿನ ದೀಪ ಹಚ್ಚೋದು. ಹಾಗೆ ಒಳ್ಳೆಯದು ಕೂಡ ಆಗುತ್ತೆ, ಪೂಜೆ ಮಾಡೋದ್ರಿಂದ ಕೇಡಂತೂ ಆಗಲ್ಲ, ಒಳ್ಳೆಯದಾಗೇ ಆಗುತ್ತೆ. ರೂಢಿನೂ ಆಗಿಬಿಟ್ಟಿದೆ. ಆಷಾಢ ಶುಕ್ರವಾರದಲ್ಲಿ ಮೂರು ಶುಕ್ರವಾರ ಹಚ್ತೀನಿ, ಮತ್ತು ಕಂಟಿನ್ಯೂ ಮಾಡಬೇಕು ಅಂದರೆ ಶ್ರಾವಣದಲ್ಲೂ ಕೂಡ ನಾನು ಮಾಡ್ತಿರ್ತೀನಿ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿರೋದ್ರಿಂದ ಹೊಸ್ತಿಲು ಪೂಜೆ ಮತ್ತು ಸ್ಟವ್ ಹತ್ರ ನಾವು ಹಬ್ಬ ಹರಿದಿನ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ನಾನು ಸ್ಟವನ್ನು ಪೂಜೆ ಮಾಡ್ತಾನೇ ಇರ್ತೀನಿ. ಇವತ್ತು ಕೂಡ ಸ್ಟವ್ ಪೂಜೆ ಮಾಡಿ ಬಾಳೆಹಣ್ಣಿತ್ತು ತುಳಸಿ ಗಿಡಕ್ಕೆ, ಸ್ಟೌವು ಹೊಸ್ತಿಲಿಗೆಲ್ಲ ನೈವೇದ್ಯ ಮಾಡಿದೆ. ಇದು ನನ್ನ ಶುಕ್ರವಾರದ ಪೂಜೆದ ರೋಟೀನ್ ಹೀಗಿತ್ತು. ಮತ್ತು ನೆಕ್ಸ್ಟ್ ವೀಕು ಸಾಧ್ಯವಾದರೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದು ಸಂಪಿಗೆ ನೋಡ್ಬೋದು, ನಾನಿವಾಗ ರೆಡಿಯಾಗಿದ್ದೀನಿ. ಬೆಳಗ್ಗೆ ನಾನು ಸೀರೆ ಉಟ್ಕೊಂಡು ಪೂಜೆ ಮಾಡಿದೆ, ಬಟ್ ಅವಾಗ ವಿಡಿಯೋ ಮಾಡ್ಕೊಂಡಿಲ್ಲ. ಈಗ ನಾನು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನಾನು ಇವಾಗ ನನ್ನ ಮಗನ ಹತ್ರ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಮಗನ ಕರ್ಕೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ರಜೆ ಇರೋದಿಲ್ಲ, ನಿನ್ನೆ ಹೋಗು ಅಂತ ಹೇಳಿದರು. ಹಾಗಾಗಿ ನಾನು ಫ್ರೀ ಇರ್ತೀನಿ, ಮನೇಲಿ ಇರ್ತೀನಲ್ವ, ಹಾಗಾಗಿ ಮಳೆನೇ ಇರಲಿಲ್ಲ, ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಪ್ಪ ಮಗನ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಫೋನ್ ಮಾಡಿದಾಗೆಲ್ಲ ಅಮ್ಮ ಬರ್ತೀನಿ ಬರ್ತೀನಿ ಅಂತಿದ್ದ. ನಮಗೂ ಎಲ್ಲ ಸಂತೈಸಿ ಹೇಳಿ ಆಯಿತು, ಬಟ್ ನಮಗೂ ಮನಸ್ಸು ತಡೀಲಿಲ್ಲ, ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಬರೋದ್ರೊಳಗೆ ಟೈಮ್ ಈಗ ಹನ್ನೆರಡೂವರೆ ಏನೋ ಆಗಿತ್ತು ಫ್ರೆಂಡ್ಸ್. ಬಸ್ಸು ಇರಲಿಲ್ಲ, ಎಲ್ಲ ವೇಟ್ ಮಾಡ್ತಿದ್ದಾರೆ ಬಸ್ಸಿಗೆ. ಆಮೇಲೆ ಬಸ್ಸು ಸಿಕ್ತು. ಒಂದು ಎರಡು ಬಸ್ಸನ್ನು ಚೇಂಜ್ ಮಾಡಬೇಕಾಗತ್ತೆ ನಾವು ಹೋಗಬೇಕಾದ್ರೆ ಊರಿಗೆ, ಆ ಊರಿಗೆ. ನೋಡೋದು ಫ್ರೆಂಡ್ಸು, ಸುತ್ತಮುತ್ತ ಹಚ್ಚ ಹಸಿರು, ಎಲ್ಲಿ ನೋಡಿದ್ರೂ ಹಸಿರು ಹಸಿರು ಅಲ್ವಾ ಈ ಮಳೆಗಾಲದಲ್ಲಿ. ನಮ್ಮ ಕಡೆ ಎಲ್ಲ ಜಾಸ್ತಿ ಜೋಳನೇ ಹಾಕ್ತಾರೆ, ಮತ್ತು ಕ್ಯಾಬೇಜು ಅವೆಲ್ಲ ಹಾಕಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ, ಗ್ರೀನ್ ಗ್ರೀನಾಗಿ. ಫ್ರೆಂಡ್ಸು, ಬಸ್ಸು ಬೇಗನೆ ಸಿಕ್ತು, ಬೇಗನೆ ಬಂದೆ ನಾನು. ಮಧ್ಯಾಹ್ನ ಆಗಿತ್ತು ಊಟಕ್ಕೆ ಬಿಡೋ ಟೈಮು. ನಾನು ಅವ್ರಿಗೆ ಫೋನ್ ಮಾಡಿ ಹೇಳೇ ಇರಲಿಲ್ಲ. ನಿನ್ನೆ ಫೋನ್ ಮಾಡಿದ್ವಿ, ಅವ್ನು ಹಂಗೆ ಅನ್ನೋಷ್ಟಕ್ಕೆ ನಮ್ಗೆ ಮನಸ್ಸು ತಡೀಲಿಲ್ಲ. ನಾನು ಬಂದೆ, ನಮ್ಮ ಮನೆಯವರು ಹೋಗು ಅಂದರು. ಕ್ಲಾಸಸ್ ಇರುತ್ತೆ ಅಂತ ನಾನು ಫೋನು ಮಾಡಲಿಲ್ಲ ಅವ್ರಿಗೆ. ನಾನು ಫಸ್ಟ್ ಬಂದೆ, ಇಲ್ಲೇ ದೇವಸ್ಥಾನಕ್ಕೆ ಬಂದೆ ಮೊದಲಿಗೆ ನಾನು. ಇಲ್ಲಿ ಮಾಲ್ತೇಶ ಪ್ರಸನ್ನ ಅಂದರೆ ನಮ್ಮ ಮನೆ ದೇವರು, ದೇವ್ರ ಗುಡ್ಡದಲ್ಲಿದೆ, ಬಟ್ ಇಲ್ಲೂ ಪ್ರ ದೇವರು ಇದೆ ಇಲ್ಲಿ. ಹೇಳಿದ್ನಲ್ವ, ಇಲ್ಲಿಯೂ ಕೂಡ ದೇವಸ್ಥಾನ ಇದೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಇಲ್ಲಿ ಬಂದು ಸ್ವಲ್ಪ ಕೈ ಮುಗಿದು ಕೂತ್ಕೊಂಡು ಆಮೇಲೆ ಮಗನ ಹತ್ರ ಹೋದೆ. ಮಗನ ಹತ್ರ ಅಂದರೆ ಇಲ್ಲಿ ಸೌಂಡ್ ಕೇಳ್ತಾ ಇದೆ, ಮಕ್ಕಳ ಸೌಂಡು ಇಲ್ಲೇ ಇದೆ ಕೆಳಗಡೆನೆ ಕಾಣುತ್ತಲ್ವ, ಅಲ್ಲಿ ಕೋಚಿಂಗು ಸೆಂಟರ್ ಇರೋದು. ಹೋಗಿ ಅವ್ರ ಸರ್ ಹತ್ರ ಮಾತಾಡಿ, ಅವರು ಬೇಡ ಇಲ್ಲ ಅಡ್ಜಸ್ಟ್ ಆಗಿದ್ದಾನೆ, ಬೇಡ ಮೇಡಮ್ ಇಲ್ಲೇ ಇರಲಿ, ನೀವು ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಿದ್ರು. ನಾನು ಫಸ್ಟ್ ಟೈಮ್ ಅಲ್ವಾ, ಮತ್ತು ಅವನು ತುಂಬ ಬೇಜಾರು ಮಾಡ್ಕೊಳ್ತಾನೆ, ಹಾಗಾಗಿ ಇರಲಿ ಸರ್ ಒಂದು ಎರಡು ದಿನದ ಮಟ್ಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಬಂದೆ ಹೇಳಿಬಿಟ್ಟು ಸಂಡೇನೇ ಕಳಿಸಿ ಅಂತ ಹೇಳಿದ್ದಾರೆ, ಶುಕ್ರವಾರ ಇವತ್ತು. ಹಾಗೆ ನಮ್ಮದು ಮಿಕ್ಸಿ ಹಾಳಾಗಿತ್ತು, ತುಂಬ ವರ್ಷದ್ದು, ಹೊಸ ತೊಗೋಬೇಕು ತೊಗೋಬೇಕು ಅಂದರೂ ಆಗ್ತಾನೆ ಇಲ್ಲ, ಯಾವಾಗ ತೊಗೊಳ್ತೀವೋ ಗೊತ್ತಿಲ್ಲ. ನಮ್ಮ ಮದುವೆ ಟೈಮಲ್ಲಿ ಕೊಡ್ತಾರಲ್ವ, ಆವಾಗ ಕೊಟ್ಟಿರೋದು, ಅಂದರೆ ಹದಿಮೂರು ಹದಿನಾಲ್ಕನೇ ವರ್ಷ ಇವಾಗ ನಡೀತಾ ಇರೋದು. ನೋಡೋಣ ಯಾವಾಗ ತಗೊಳ್ಳೋದಾಗುತ್ತೋ, ಅದನ್ನೇ ಸ ರಿಪೇರಿ ಮಾಡಿಸೋದು, ಯೂಸ್ ಮಾಡೋದು ಆಗಿದೆ. ಮನೆಗೆ ಬಂದ್ವಿ ಫ್ರೆಂಡ್ಸ್, ಮನೆಗೆ ಬಂದೆ. ನನಗೆ ಬೆಳಗ್ಗೆ ಬೇಗ ಬೇರೆ ಎದ್ದಿದ್ದೆ, ಮತ್ತು ಅಲ್ಲಿಗೆ ಹೋಗಿ ಬರೋದ್ರಾಗನೇ ಸುಸ್ತಾಗಿದೆ ಇವತ್ತು. ನೋಡ್ಬೋದು ಮಗ ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದಾನೆ. ಇಲ್ಲ ಸಂಡೇ ಹೋಗ್ತೀನಿ ಮಮ್ಮಿ ಅಂತ ಹೇಳ್ತಿದ್ದಾನೆ. ಹಾಗೇನಿಲ್ಲ, ಅಡ್ಜಸ್ಟ್ ಆಗಿದ್ದಾನೆ. ಬಟ್ ಇವಾಗ ಕೋಲ್ಡ್ ಅಲ್ವಾ, ಸ್ವಲ್ಪ ಜ್ವರ ಬಂದಂಗೆ ಆಗಿತ್ತು, ಹಾಗಾಗಿ ನಿನ್ನೆ ಅಳ್ತಾ ಇದ್ದವನು. ನಮಗೂ ಒಂದು ಸ್ವಲ್ಪ ಬೇಜಾರು ಅನಿಸ್ಬಿಡ್ತು, ಕರ್ಕೊಂಡು ಬಂದೆ. ನೆಕ್ಸ್ಟ್ ಟೈಮು ಇನ್ನು ಕರ್ಕೊಂಡು ಬರಲ್ಲ ಅಂದೆ. ಈಗ ಮಗನ್ನೆಲ್ಲ ಕರ್ಕೊಂಡು ಬಂದಿದ್ದೀನಿ. ಮಗನಿಗೆ ಏನು ಮಾಡಿಕೊಡ್ಬೇಕು, ನನಗೆ ಸುಸ್ತಾಗ್ಬಿಟ್ಟಿದೆ ಇವತ್ತು ಮಾತ್ರ. ನನಗೆ ನಿಜವಾಗ್ಲೂ ಎಲ್ಲಿಗಾರು ಹೊರಗೆ ಹೋಗಿ ಬಂದರೆ ಅಷ್ಟೇ, ಮುಗ್ದು ಹೋಯಿತು. ಮತ್ತು ನಾಳೆ ಸ್ಯಾಟರ್ಡೆ, ನಾಳೆನೂ ಮತ್ತು ಊರಿಗೆ ಹೋಗೋದು ಇದೆ ನಮಗೆ. ನಾವು ಬಂದ ತಕ್ಷಣ ನಮ್ಮ ಅತ್ತಿಗೆ ಅತ್ತಿಗೆ ಮಕ್ಕಳು ಫೋನ್ ಮಾಡಿಬಿಡ್ತಾರೆ, ಬನ್ನಿ ಬನ್ನಿ ಅಂತ. ಹಾಗಾಗಿ ಇವತ್ತು ಸ್ವಲ್ಪ ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ, ಸ್ವೀಟ್ ಬೇಕು ಅಂದ. ಇವತ್ತು ನಾನು ಉಪ್ಪಿನ ದೀಪ ಹಚ್ಚಿರೋದ್ರಿಂದ ನಾನ್ ವೆಜ್ ಮಾಡೋಂಗಿಲ್ಲ, ಅದಕ್ಕೆ ಜಾಮೂನು ಮತ್ತು ಹೀರೆಕಾಯಿ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್. ಹಾಗೇ ನನ್ನ ನಮ್ಮ ಅಣ್ಣನ ಮಕ್ಕಳು ನನ್ನ ಮಕ್ಕಳು ಅಷ್ಟೇ, ಒಂದ್ಸಲ ಅವ್ರು ಬ ಬರ್ರಿ ಊರಿಗೆ ಅಂದರೆ ಇವ್ರಿಗೂ ಸಮಾಧಾನ ಇರೋಲ್ಲ, ಹೋಗೋಣ ಹೋಗೋಣ ಅಂತಿರ್ತಾರೆ. ನನಗೆ ಬೇರೆ ಬಟ್ಟೆ ವಾಶ್ ಮಾಡೋದಿದೆ, ನಿನ್ನೇನು ಗುರುವಾರ ಆಗಲಿಲ್ಲ, ಇವತ್ತೂ ಆಗಿಲ್ಲ, ಒಂದು ಮೂರು ದಿನದ ಬಟ್ಟೆ ಇರುತ್ತೆ ನಾಳೆಗೆ, ಎಂತ ಮಾಡೋದು ಗೊತ್ತಿಲ್ಲ. ಇವಾಗಂತೂ ಬಂದು ಸುಮ್ಮನೆ ಕೂತ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ಸುಸ್ತಾಗಿಬಿಡುತ್ತೆ. ಬನ್ನಿ ಸಂಜೆ ಅಡುಗೆ ಮಾಡೋಣ. ಸಾಂಬಾರಿದೆ, ಜಾಮೂನು ಅಂದ್ನಲ್ವ, ಜಾಮೂನು ಮಾಡಿದೆ, ಹೀರೆಕಾಯಿ ಬಜ್ಜಿ, ಮತ್ತು ಅನ್ನ ಮಾಡಿದೆ, ಬಿಸಿ ಬಿಸಿ ರೈಸ್ ಮಾಡಿದ್ದೀನಿ. ಸಾಂಬಾರಿತ್ತು ಸ್ವಲ್ಪ, ಅದಕ್ಕೆ ಬಿಟ್ಟಿದ್ದೀನಿ. ಮಕ್ಕಳು ಜ ಸ್ವೀಟು ಮತ್ತು ಈ ಥರ ಬಜ್ಜಿ ಎಲ್ಲ ತಿಂದರು ಅಂದರೆ ಅವ್ರು ಊಟ ಮಾಡೋದೇ ಇಲ್ಲ, ಹಾಗಾಗಿ ಸ್ವಲ್ಪನೇ ರೈಸ್ ಮಾಡಿದ್ದೀನಿ, ನೋಡೋಣ. ನಾವು ಅಷ್ಟೇ ಬಜ್ಜಿ ಎಲ್ಲ ಮಾಡಿದೆ, ಬದನೆಕಾಯಿ ಮತ್ತು ಹೀರೆಕಾಯಿ ಬಜ್ಜಿ ಮಾಡಿದ್ದೆ. ಬಿಸಿ ಬಿಸಿದು ಎಲ್ಲ ತಿಂತಾನೇ ಇದ್ವಿ. ತಿಂದ ಮೇಲೆ ಊಟ ಅಂತೂ ಸೇರೋದಿಲ್ಲ. ಲೈಟಾಗಿ ಊಟ ಮಾಡಿ ಮಲಗಿ. ನೆಕ್ಸ್ಟ್ ಡೇ ಇದು ಸಾಟರ್ಡೆ. ಅದೇ ಹೇಳಿದ್ನಲ್ವ ಊರಿಗೆ ಹೋಗೋದು ಅಂತ. ನಾನು ಬೇಡ ಅಂದ್ಕೊಂಡೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಮಧ್ಯಾಹ್ನ ನಮ್ಮ ಹಸ್ಬೆಂಡ್ ಕೂಡ ಮನೆಗೆ ಬಂದೇ ಬಿಟ್ಟರು, ಹೋಗೋಣ ಊರಿಗೆ ಅಂತ. ಅವರು ಬೈಕಲ್ಲಿ ಬರ್ತಾ ಇದ್ದಾರೆ, ನಾವು ಬಸ್ಸಿಗೆ ಹೋಗ್ತಿದ್ದೀವಿ. ಯಾಕಂದರೆ ಮಳೆ ಅಂದರೆ ಮಳೆ ಇತ್ತು. ಹಾಗಾಗಿ ಫ್ರೆಂಡ್ಸ್ ನೀವು ಬಸ್ಸಿಗೆ ಬರ್ರಿ, ನಾನು ಬೈಕಲ್ಲಿ ಹೋಗಿರ್ತೀನಿ ಅಂತ ಬಂದರು. ಬಟ್ ಒಂದು ಐದು ಹತ್ತು ಕಿಲೋಮೀಟರ್ ದೂರ ನಮ್ಮೂರಿಗೆ ಬಸ್ ಇರಲ್ಲ. ಮತ್ತು ನಮ್ಮ ಹಸ್ಬೆಂಡ್ ಬಂದರು, ಅವ್ರ ಜೊತೆಗೆ ಬೈಕಲ್ಲಿ ಹೋದ್ವಿ. ಕೊನೆಗೂ ಫುಲ್ ತೋರಿಸ್ಕೊಂಡೆ ಊರಿಗೆ ಹೋದ್ವಿ. ಫ್ರೆಂಡ್ಸು, ಮಧ್ಯಾಹ್ನ ಟೈಮು ಗೌರ್ಮೆಂಟ್ ಬಸ್ಸು ಫುಲ್ ಖಾಲಿ ಇರುತ್ತೆ ನಮ್ಮ ಸೈಡು. ಫ್ರೆಂಡ್ಸು, ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿ ನಾನ್ ವೆಜ್ ಮಾಡಿದ್ರು, ನಾಟಿ ಕೋಳಿ ಗೊತ್ತಲ್ವ, ಕೋಳಿ ಎಲ್ಲ ತೋರಿಸ್ತಾನೆ ಇರ್ತೀನಿ. ನಾಟಿ ಕೋಳಿ ಸಾಂಬಾರು ಮಾಡಿದರು. ಹಾಗೇ ಅಣ್ಣನ ಮಗಳಿಗೆ ಹುಷಾರು ಇರಲಿಲ್ಲ, ಹಾಗೆ ನೋಡ್ಕೊಂಡಂಗೆ ಆಯಿತು. ಅವರು ಕರಿತಾ ಇದ್ರಲ್ವ, ಹೋಗಿ ಬಂದ್ವಿ. ಸಂಡೇ ಸಂಜೆ ಬಂದ್ವಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ take care, bye, thank you for watching.